ನೋಡಿ ಯಾರಿಗೂ ಕೊಡ್ಲಾಕ ಹೋಗ್ಬೇಡ್ರಿ ರೊಕ್ಕ. ನಮ್ಮ ಜೋಡ ಚಲೋ ಮಂದಿನ ಫೋಟೋ ತಗೊಂಡಿರ್ತಾರ, ಪಿಕ್ ಪ್ಯಾಕೆಟ್ ಮಾಡೋರು ಫೋಟೋ ತಗೊಂಡಿರ್ತಾರ. ಅವು ಏನು ಗುರ್ತಾಗೋದಿಲ್ಲ ನಮ್ಗೆ. ಒಂದು ಗೌಡ್ರ ಗೌಡ್ರ ಹಿಂಗೆ ತಕೋತೀನಿ ನಾನು ನಿಂದಿರ್ತೀವಿ ಹೊಲಕ್ಕೆ ಕಿಸ್ಕೊಂಡು ನಾವು. ಮುಂದೆ ಹೋಗಿ ನೋಡಿ ಗೌಡ್ರು ನಮ್ಮ ಭಾರಿ ದೋಸ್ತಿ ಇರ್ತಾರ ಸಂಗಮೇಶ. ಅವನು ರೊಕ್ಕ ಎತ್ತದ ಮ್ಯಾಗ ಅಲ್ಲಿ ಅವ್ನು ಬಿಡುತ್ತಾರ. ಮುಂದೆ ಆರು ತಿಂಗಳ ನಂತರ ನಿಮ್ಮ ಜೋಡ ಅಡ್ಡಾಡ್ತಿದ್ ನೋಡ್ರಿ ಗೌಡ್ರವ, ಸ್ವಲ್ಪ ಹಿಂದೆ ಜುಟ್ಲ ಬಿಟ್ಟಿದ್ದ, ಕರಿ ಚಸ್ಮಾ ಆಗ್ತಿದ್ ಏನೋ ನಮ್ಗೆ ಯಾವ ಜುಟ್ಲ ಬಿಟ್ಟಿದ್ದು, ಯಾವ ಕರಿ ಚಸ್ಮಾ ಅಂತ ಆ ಮಗನ ಬೆನ್ನತ್ತ. ಅದಕ್ಕೆ ನೀವು ಯಾರ ಕೈಗಿಲ್ಲ ಸ್ಲಮ್ ಬೋರ್ಡ್ನಾಗ ಸೀದಾ ಹೋಗಿ ಅಲ್ಲಿ ಅವ್ರದ್ದು ಅಕೌಂಟ್ ಇರ್ತದೆ, ಅಲ್ಲೇ ಚೆಕ್ ಕೊಡ್ರಿ. ಕಾರ್ಪೊರೇಷನ್ ಇದೇನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅದ ನಮ್ಮ ಕಾರ್ಪೊರೇಷನ್ದಾಗ ತುಂಬ್ರಿ. ಯಾರು ನಮ್ದು ಹಿಂದೆ ಅಡ್ಡಾಡೋರ್ಗೂ ಕೊಡಬೇಡ್ರಿ, ನಮ್ಮ ಮುಂದೆ ಅಡ್ಡಾಡೋರ್ಗೂ ಕೊಡಬೇಡ್ರಿ. ನಿಮ್ಮ ರೊಕ್ಕ ಸೀದಾ ಒಯ್ದು ರೊಕ್ಕ ಕೊಡ್ರಿ. ನಮಗೆ ಬರೀ ಅದ್ರ ಪಾವತಿ ತಂದು ಒಂದು ಜೆರಾಕ್ಸ್ ಕೊಡ್ರಿ, ನಾವು ರೊಕ್ಕ ತುಂಬಿರಿ, ನಮ್ಗೆ ಅಲಾಟ್ಮೆಂಟ್ ಮಾಡಿರಿ. ಅಷ್ಟಕ್ಕೆ ನಮ್ಮನ್ನು ಸೀಮಿತ ಮಾಡಿ ಇವತ್ತಿಷ್ಟೆಲ್ಲ ಜನ ನೀವು ಸೇರಿರಪ್ಪ ಅಂದ್ರೆ ಇದೇನು ನಾವೇನು ಬಸ್ ಬಿಟ್ಟಿಲ್ಲ, ಏನು ಊಟಕ್ಕೆ ಇಟ್ಟಿಲ್ಲ, ಇದು ಯಾ ನಿಜವಾದಂಥ ಪುಕ್ಷಟಿ ಕಾರ್ಯಕ್ರಮ ಅಂದ್ರೆ ಇವತ್ತು ದೇಶನಾಗ ಏನಾರು ಆಗ್ತಿದ್ರೆ ಅದು ಬಿಜಾಪುರದ ಕಾರ್ಯಕ್ರಮ. ಇಲ್ಲಿ ಯಾರಿಗಾರ ಬಸ್ನಾಗ ಕರ್ಕೊಂಡು ಬಂದೀವಂದ್ರೆ ಯಾರಿಗಾರ ಐದುನೂರು ಪಾಂಚ್ ರೂಪಾಯಿ ಕೊಟ್ಟು ಜೈಕಾರ ಏನು ಜೈಕಾರ ಇಲ್ಲ, ಯಾವ ಬಸ್ಸನ್ನು ಮಾಡಿಲ್ಲ, ಈಗೇನು ಒಂದು ಕಪ್ ಚಾನು ಮಾಡಿಲ್ಲ. ಯಾಕಪ್ಪ ಅಂದ್ರೆ ಇದು ಒಳ್ಳೆಯ ಕಾರ್ಯಕ್ರಮ ಅಂತ ನೀವು ಸ್ವಯಂ ಪ್ರೇರಣೆ ಬಂದಿರಿ. ಮತ್ತೇನು ನಾಲ್ಕುನೂರು ಮನೆ ಕೊಡ್ತೀವಲ್ಲ. ನಮ್ಮ ಆತ್ಮೀಯರಾದಂಥ ಶ್ರೀ ಎಂ ಬಿ ಪಾಟೀಲ್ರವರೇ, ನಮ್ಮ ಇನ್ನೊಬ್ಬ ಆತ್ಮೀಯ ಗೆಳೆಯರು, ಹಲವಾರು ವರ್ಷಗಳಿಂದ ಒಂದೇ ಪಕ್ಷದಲ್ಲಿ ಕೆಲಸ ಮಾಡಿ ಇವತ್ತು ಅವರು ಬೇರೆ ಪಾರ್ಟಿಯಾಗಿರ್ಬೋದು, ಆದರೆ ಅಭಿವೃದ್ಧಿ ವಿಚಾರದಲ್ಲಿ ಯಾವಾಗಲೂ ನಮಗೆ ಸಹಕಾರ ಕೊಡ್ತಿರುವಂಥ ನಮ್ಮ ಆತ್ಮೀಯರಾದಂಥ ವಿಠ್ಠಲ್ ಕಟಕನೋಡವರೇ, ಮಹಾಪೌರರೇ, ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ನಮ್ಮ ಭೂಬಾಲನ್ ಸಾಹೇಬ್ರೆ, ಸಂಗಮೇಶ್ ಬಬಲೇಶ್ವರರೇ, ಉಪಮಹಾಪೌರರೇ, ಅತ್ಯಂತ ಕ್ರಿಯಾಶೀಲರಾಗಿ ನಮ್ಮ ವಿಜಯಪುರ ನಗರ ಇಟ್ಟು ಸುಂದರವಾಗಲಿಕ್ಕೆ ಕಾರಣ ನಮ್ಮ ವಿಜಯಪುರ ನಗರದ ಆಯುಕ್ತರು ಶ್ರೀ ಮಕ್ಕಳಿಕೆಯವರು. ಅವರು ನಾವು ಕೂಡಿ ಕಳೆದ ನಾಲ್ಕು ವರ್ಷದಿಂದ ಇವತ್ತು ಭಾರತದಲ್ಲಿ ಏನಾದರೂ ಮೂರನೆಯ ಒಳ್ಳೆಯ ವಾತಾವರಣ ಇರುವಂಥ ನಗರ ಆಗಲಿಕ್ಕೆ ಕಾರಣಕರ್ತರು ಆದಂಥ ನಮ್ಮ ಮಕ್ಕಳಿಕೆಯವರೇ, ಹಾಗೂ ಎಲ್ಲ ನನ್ನ ಮಹಾನಗರ ಪಾಲಿಕೆ ಎಲ್ಲ ಗೌರವಾನ್ವಿತ ಸದಸ್ಯರೇ, ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಈ ಒಂದು ಅತ್ಯಂತ ಹೃದಯ ಸ್ಪರ್ಶಿ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಎಲ್ಲ ವಿಜಯ ಭಾಳ ದಿವಸದಿಂದ ವಿಜಯಪುರ ನಗರದಲ್ಲಿ ಮೂರು ಸಾವಿರದ ಏಳ್ನೂರ ಐವತ್ತು ಮನೆಗಳು ಮಂಜೂರಾತಿ ಆದರೂ ಸಹಿತ ಕೊನೆಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದಂತೆ ಭಾಳಷ್ಟು ಪ್ರಯತ್ನ ಮಾಡಿ ಭಾಳ ಸಾಕಷ್ಟು ತೊಂದರೆಗಳಾದವು. ಸಾಕಷ್ಟು ಸರ್ಕಾರದಿಂದ ಬರಬೇಕಾದಂಥ ಹಣ ಬಂದರೂ ಸಹಿತ ಕಾಂಟ್ರಿಬ್ಯೂಷನ್ ಏನಿದೆ ಫಲಾನುಭವಿಗಳ ಒಂದು ಭಾಳ ದೊಡ್ಡ ಮೊತ್ತ ಇರೋದ್ರಿಂದ ಇವತ್ತು ನಮಗೆ ಅನೇಕ ಸಮಸ್ಯೆಗಳಿಗೆ ಜಿಲ್ಲಾಧಿಕಾರಿಗಳು ಮತ್ತು ಆಯುಕ್ತರು ಯಾವ್ಯಾವ ಒಂದೊಂದು ಹಾದಿಯನ್ನು ಕಂಡುಹಿಡಿದು ಇವತ್ತು ನಾವು ಸುಮಾರು ಮುನ್ನೂರು ಜನರಿಗೆ ಇವತ್ತು ಹಕ್ಕುಪತ್ರವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇವತ್ತೇ ನಾವು ಮುನ್ನೂರು ಮನೆ ಕೊಡ್ತೀವಿ, ಅವರು ಇವತ್ತಿನಿಂದ ಅದರ ಮಾಲೀಕರು. ಇನ್ನು ಹಳ್ಳಿ ನಾಳೆ ಏನು ಬದಲಾವಣೆಯಲ್ಲಿ ಇವತ್ತು ನೀವು ಯಾವುದು ನಾವು ಇಲ್ಲಿ ಹಕ್ಕುಪತ್ರ ಕೊಡ್ತಾರ ಆ ನಂಬರ್ ಮನೆಗೆ ಹೋಗಿ ಕಾ ಚಾವಿ ಹಾಕ್ಕೊಂಡು ನಿಮ್ಗೆ ಯಾವಾಗ ಭೂಮಿ ಪೂಜೆ ಇದೇನು ವಾಸ್ತು ಶಾಂತಿ ಏನು ಮಾಡೋದು ನೀವು ಮಾಡ್ಕೋರಿ. ಇನ್ನು ಮ್ಯಾಗ ನಾವು ಯಾವುದೂ ಬದಲಾವಣೆ ಇಲ್ಲ. ಈ ಮುನ್ನೂರು ಮನೆಗಳಾದ್ಮೇಲೆ ಇನ್ನು ನಾಲ್ಕುನೂರು ಮಂದಿಗೆ ನಾವು ತಾತ್ಪೂರ್ತಿಕ ಹಕ್ಕುಪತ್ರ ಕೊಡ್ಲಕತ್ತೀವಿ. ತಾತ್ಪೂರ್ತಿಕ ಎದಕ್ಕೆ ಕೊಡ್ಲಕತ್ತೀವಿ ಅಂದ್ರೆ ನೀವು ಅರ್ಧ ಮುರ್ಧ ರೊಕ್ಕ ತುಂಬಿರಿ, ಪೂರ್ತಿ ತುಂಬಿಲ್ಲ. ಪೂರ್ತಿ ಯಾವತ್ತು ತುಂಬ್ತೀರಿ, ಯಾರು ಮೊದಲು ಪೂರ್ತಿ ತಮ್ಮ ತುಂಬ್ತೀರಿ ಅವ್ರಿಗೆ ತೆಳಗಿನ ಮನೆ ಸಿಗ್ತಾವು, ತಡ ಮಾಡಿದ್ರೆ ಮ್ಯಾಗಿನ ಮನೆ ಸಿಗ್ತಾವೆ. ಇದ್ರ ಯಾಕ್ರಿ ಫಸ್ಟ್ ಕಮ್ ಫಸ್ಟ್ ಸರ್ವ್. ಯಾರು ದ ನಾಳೆನೇ ತುಂಬಿಟ್ರೆ ಅಂದ್ರೆ ಅಲಾಟ್ಮೆಂಟ್ ಚಾಲೂ ಮಾಡಿಬಿಡ್ತೀವಿ ಸರ್ ನಾಳೆ ನಾಲ್ಕುನೂರು ಮಂದಿ. ನಾವು ಮನೆ ಇಲ್ಲಾರ್ದವ್ರಿಗೆ ಕೊಟ್ಟಿವ್ರಿ, ಯಾರೂ ಸಹ ಇಲ್ಲಿ ರೊಕ್ಕ. ಇಲ್ಲಿ ಏನಾಗೈತೆ ಅಂದ್ರಿ, ಈಗ ನಮಗೆ ರೊಕ್ಕ ಲಂಚ ಕೊಡೋಟು ಅವ್ರ ಬಳಿ ರೊಕ್ಕನೇ ಇಲ್ಲ, ಏನು ಮಾಡೋದು? ಹೆಂಗಂದ್ರೆ ಮೂರು ಲಕ್ಷ ಅಲ್ಲೇ ತುಂಬಬೇಕಾಗಿ ನಮಗೆಲ್ಲ ಲಂಚ ಕೊಡ್ತಾರ ಅವ್ರು. ಇಲ್ಲ, ಬಾಡಿಗೆ ಯಾರು ಕೊಟ್ಟಿದ್ದು ಮುಂದೆ ಕಂಡು ಬತ್ತು ಅಂದ್ರೆ ಈ ಮಗಲಿಕೆ ಮೇಲೆ ನಾವು ಹೇಳಿರ್ತೀವಿ, ಯಾರು ಬಾಡಿಗೆ ಕೊಟ್ಟಿದ್ದು ಕಂಡು ಬತ್ತಂದ್ರೆ ಮತ್ತೆ ಹಕ್ಕುಪತ್ರ ರದ್ದು ಮಾಡಿಬಿಡ್ತೀವಿ ನಾವು, ಮುಲಾಜೇ ಇಲ್ಲ. ಇಲ್ಲಕಂದ್ರೆ ಏನಾಗ್ತದೆ, ತಾವು ಹೇಳ್ದಂಗೆ ಅಲ್ಲಿ ಬಸವ ನಗರನಾಗ ಹಾಗೆ ಮಾಡ್ಯಾರ. ನಾನು ಎಮ್ ಎಲ್ ಎ ಆದ್ಮ್ಯಾಗ ಒಂದು ಕ ಇದು ಮಾಡಿದ್ವಿ, ಆಸರೆ ಕಮಿಟಿ ಅವ್ರಿಗೆ ಏನು ಟರ್ವ್ ಮಾಡಿ ಅಂದ್ರೆ ಈಗ ಯಾರು ಮಾ ಮನ್ಯಾಗ ಅದಾರಲ್ಲ ಅವರೇ ಮಾಲಕರು. ಈಗ ಹಿಂದ್ಗಡೆ ಬಂದು ಹೇಳೋದಕ್ಕಾಗ್ತಾರೆ ಅವರು, ಇಲ್ಲ ನಾವು ದುಡಿಲಕ್ಕೆ ಹೋಗಿದ್ದೀವಿ ರೀ, ರತ್ನಾಗಿರಿಯಾಗಿದ್ದೀವಿ ರೀ, ಮುಂಬೈದಾಗ ನೀವೇ ರತ್ನಾಗಿರಿಯಾಗಿರ್ರಿ, ಮುಂಬೈದಾಗಿರ್ರಿ. ಈಗ ಅವ್ರು ಯಾರು ಮನೆಯೊಳಗೆ ಹೊಕ್ಕಾರಲ್ರಿ ಅವ್ರಿಗೆ ಹಕ್ಕುಪತ್ರ ಕೊಡ್ಲಕ್ಕೆ ಚಾಲು ಮಾಡೀವಿ. ಹಿಂಗಾಗಿ ಏನು ಇಲ್ರಿ, ಹಿಂದೆ ಭಾಳ ದೊಡ್ಡ ಮಾಡಿದ್ರೆ ಅಸಿಸ್ಟೆಂಟ್ ಕಮಿಷನರ್ ಸೀಲು ಸಿಕ್ಕ ಅಕ್ಕಿನೇ ಸಹಿ ಮಾಡಕ್ಕೆ, ಚೀಫ್ ಆಫೀಸರ್ದು ಅಕ್ಕಿ ಮನ್ಯಾಗನೆ ಏನ್ರಿ ಮಕ್ಕಳಿಗೆ ಸಾಹೇಬ್ರ ಅಂಥವ್ರ ಹಾಂ ಭಾಳ ಅನಾಹುತ ಅನಾಹುತ ಮೆಂಬರ್ಗಳು ಆಗ್ಯಾರ ನಿಮ್ಮ ಗ್ರಾಮ ಪಂಚಾಯತಿಯಾಗಲ್ಲ, ಇಲ್ಲೂ ಭಾಳ ಮಂದಿ ಅದಾರ. ಅವೆಲ್ಲ ನಾವು ಬಂದ ಮ್ಯಾಗ ಏನು ಈಗ ನಾ ಆಶ್ರಯ ಚೇರ್ಮನ್ ಆದ್ಮ್ಯಾಗ ರೊಕ್ಕ ತಿನ್ನೋ ಪ್ರಶ್ನೆ ಅಲ್ಲಿ ಯಾಕೆ ಬರೋದಿಲ್ಲ ಅಂದ್ರೆ ನಾನೇ ನೂರು ಮಂದಿಗೆ ಐವತ್ತೈದು ಸಾವಿರ ರೂಪಾಯಿ ಕೊಟ್ಬಿಟ್ಟಿನಿ ಬಡವ್ರಿಗೆ. ಒಂದು ನೂರು ಮಂದಿಗೆ ನಾವು ಆಗೋದಿಲ್ಲ ಕಣೆ, ಆಯ್ತಪ್ಪ ನಂದೊಂದು ಐವತ್ತು ಸಾವಿರ ಕಾಂಟ್ರಿಬ್ಯೂಷನು ರೊಕ್ಕ ಕೊಟ್ಟು ಏಳೆಂಟು ಮಂದಿಗೆ ಅವ್ರು ಕೊಟ್ಟಾರ. ನಾವು ಕಮಿಷನರು ಈ ಅಂಗವಿಕಲರು ಏನೋ ಸ್ಕೀಮ್ ಇರ್ತವಲ್ರಿ, ಅದ್ರಂದು ಹಣ ಒಂದೊಂದು ಲಕ್ಷ ರೂಪಾಯಿ ಅಲ್ರಿ, ಒಂದೊಂದು ಲಕ್ಷ ರೂಪಾಯಿ ಚೆಕ್ ಕೊಟ್ಟಿವಿ. ಹಿಂಗೆ ಮಾಡಿ ನಾವು ಕೊಟ್ಟಿವಿ ಸರ್. ಎಲ್ಲಿನೂ ಈ ಬ್ರ <coughs> ರೊಕ್ಕ ತಿನ್ನುವಂಥ ಇದನ್ನು ಬಂದಿಲ್ಲ.
ಈಗ ಬಾಡಿಗೆ ತಗೊಂಡು
ಇಲ್ಲ, ಬಾಡಿಗೆ ಯಾರು ಕೊಡ್ಲಿಕ್ಕೆ ಆಗೋದೇ ಇಲ್ಲ ಸರ್, ಅಂಥವ್ರು ಅದಾರ. ಯಾರು ನೂರಕ್ಕೆ ನೂರು ಮನೆ ಇಲ್ಲಾರ್ದವ್ರೇ ಅದಾರ. ಹಾಂ, ಒಂದು ವೇಳೆ ಅದು ಕಂಡು ಬಂದರೂ ನಮ್ಮ ಕೈಗೆ ಅಧಿಕಾರ ಐತಿ. ಅದಕ್ಕೆ ಇನ್ಸ್ಪೆಕ್ಷನ್ ಆರು ತಿಂಗಳಿಗೊಮ್ಮೆ ನೀವು ಮಾಡ್ಬೇಕು ಸರ್. ಬಾಡಿಗೆ ಮನೆ ಅದಾರ ಅಂದ್ರೆ ಕ್ಯಾನ್ಸಲ್ ಯಾವತ್ತು, ಇಲ್ಲಕಂದ್ರೆ ಯಾರು ಬಾಡಿಗೆ ಇರ್ತಾರೋ ಅವ್ರಿಗೆ ಕೊಟ್ಟು ಅವ್ರು ಹಿಂದಿನವ್ರು ತಾನೇ. ಈಗ ಅಲ್ಲಿ ಹೆಂಗೆ ಮಾಡಿ ಬಸವನಗರದಾಗ ಹಂಗೆ ಮಾಡಿದ್ವಿ ಹೋದ ಸಲ ಬಿಟ್ಟಲ್ಲವ್ರು ನಿಮ್ಮ ಕ್ಷೇತ್ರದಾಗ. ಅದಕ್ಕೆ ನಾ ಇಷ್ಟೇ ಹೇಳೋದು ನಿಮಗೆ, ಈಗ ನಾಲ್ಕುನೂರು ಮಂದಿ ಏನು ಒಟ್ಟು ಒಂದು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರು ಮನೆಯೊಳಗೆ ಮುನ್ನೂರು ಮನೆ ಇವತ್ತು ಅಲಾಟ್ಮೆಂಟ್ ಆಯ್ತು. ಇನ್ನು ನಾಲ್ಕುನೂರು ಮಂದಿದು ಅರ್ಧ ತುಂಬಿರಿ, ಒಬ್ರು ಒಂದು ಲಕ್ಷ ತುಂಬಿರಿ, ದೀಡ್ ಲಕ್ಷ ತುಂಬಿರಿ, ಐವತ್ತು ಸಾವಿರ ತುಂಬಿರಿ. ನೀವು ಅದನ್ನು ಪೂರ್ತಿ ಕ್ಲಿಯರ್ ಮಾಡಿರಿ. ನೀವು ಹೆಂಗೆ ಕ್ಲಿಯರ್ ಮಾಡ್ತಿರಲ್ಲ, ಇನ್ನು ಎಷ್ಟು ಮನೆ ಉಳಿತಾವು? ನಾಲ್ಕುನೂರು ಪ್ಲಸ್ ಏಳ್ನೂರು ಅಂದ್ರೆ ಎರಡು ಸಾವಿರ ಎಷ್ಟು ಉಳಿತಾವೆ ಸರ್? ಹಾಂ, ಇನ್ನು ಏಳ್ನೂರ ತೊಂಬತ್ತು ಮನೆ ಅದ್ರೊಳಗಿನ ಜನರಲ್ದಾಗ ಎಷ್ಟು ಉಳ್ದಾವ ಸರ್ ಮನೆಗಳೇನ ಹೋಗೋ. ಇನ್ನು ಎರಡುನೂರ ಐವತ್ತು ಮಂದಿ ರೊಕ್ಕ ತುಂಬೋದು. ಯಾರು ಬೇಕಾದ್ರೂ ನಾಳೆನೇ ತುಂಬ್ರಿ, ಅವು ಅಲಾಟ್ಮೆಂಟ್ ಮಾಡಿಬಿಡ್ತೀವಿ. ಅಲ್ಲೇನೋ ಮನೆ ಏನೋ ಜನರಲ್ ಅದಾವ. ಇನ್ನು ಮತ್ತಿನ್ನ ನಮಗೆ ಮೂರು ಸಾವಿರ ಏಳ್ನೂರ ಐವತ್ತರೊಳಗೆ ಇನ್ನೂ ಎಷ್ಟು ಬರ್ತಾವೆ ಸರ್? ಇನ್ನು ಒಂದು ಸಾವಿರದ ನಾಲ್ಕುನೂರ ತೊಂಬತ್ಮೂರು ತೆಗೆದ್ರೆ ಮೂರು ಸಾವಿರ ಏಳ್ನೂರ ಐವತ್ತರೊಳಗೆ ಇನ್ನು ಒಂದು ಸಾವಿರದ ಏಳ್ನೂರು ಒಂದು ಸಾವಿರದ ಏಳ್ನೂರೊಳಗೆ ಇನ್ನೂ ಎಂಟುನೂರ ಐವತ್ತು ಮನೆ ಇಲ್ಲೇ ಕೊಂಡಿರ್ತಾವೆ ಸರ್. ಜಿ ಪ್ಲಸ್ ಟೂ ಮಾಡಿದ್ರೆ ಎಂಟುನೂರ ಐವತ್ತು ಕೊಡ್ತಾವಲ್ಲ ರೀ, ಎಂಟುನೂರ ಐವತ್ತು ಇನ್ನೂ ಮನೆ ಇಲ್ಲಿ ಕೂಡ್ಸ್ಬೋದು. ಬುತ್ನಾಳ್ ಕೆರೆ ಬಲ್ಲಿನೂ ಒಂದು ನಮ್ಮ ಕಾರ್ಪೊರೇಷನ್ ಜಾಗ ಇದೆ, ಅಲ್ಲೊಂದು ಮೂವತ್ತು ಎಕರೆ ಇದೆ. ಇಲ್ಲಿದ್ದು ಮುಗಿದ ಮ್ಯಾಗ ಅಲ್ಲಿ ತೊಗೋತೀವಿ ಮನೆಗಳು ಅವ್ನು ಬಂದಿದ್ದು. ಅಲ್ಲಿಂದ ಇವತ್ತು ಕೆಲವು ಮುನ್ನೂರು ಮನೆ ಬಂದವು ಸರ್. ಮತ್ತೆ ಅವ್ರು ಇಬ್ರಾಹಿಂಪುರ ಮತ್ತು ಯಾವುದೋ ಗೆದ್ ಗೆದ್ದಲ್ ತಿಪ್ಪಿ, ನಾಳೆ ಗೆದ್ದಲ್ ತಿಪ್ಪಿಯಲ್ಲಿ ಕೊಡ್ತಾ ಇದ್ವಿ ಮುಂಜಾನೆ. ಇಬ್ರಾಹಿಂಪುರದಲ್ಲಿ ಅಲ್ಲಿಯೂ ಮನೆ ಕಟ್ಲಕತ್ತೀವಿ, ನೂರು ರಾಮ ರಾ ಏನು ರಂಭಾಪುರದಲ್ಲಿ ಕಟ್ಲಕತ್ತೀವಿ. ಇನ್ನೂ ಒಂದು ಸಾವಿರ ಮನೆ ಸ್ಲಮ್ ಬರ್ದವು, ಅದಕ್ಕೆ ಬರೀ ಒಂದು ಲಕ್ಷ ರೂಪಾಯಿ ತುಂಬೋದದ. ಅಂಥವ್ರು ಯಾವ್ಯಾವ ಸ್ಲಮ್ದಾಗ ಇದಿರಲ್ಲ, ಆ ಸ್ಲಮ್ದವರಿಗೂ ಸಹಿತ ಹಕ್ಕುಪತ್ರನೂ ಕೊಡ್ತೀವಿ. ಪ್ಲಸ್ ಒಂದು ಲಕ್ಷ ರೂಪಾಯಿ ನೀವು ತುಂಬಿದ ಕೂಡಲೇ ಮನೆ ಕಟ್ಟುವಂಥ ಕೆಲಸನೂ ಪ್ರಾರಂಭ ಮಾಡ್ತೀವಿ. ಅಂದರೆ ಹೆಚ್ಚು ಕಡಿಮೆ ಒಂದು ಎರಡು ವರ್ಷನಾಗ ವಿಜಯಪುರ ನಗರದಲ್ಲಿ ಏನತ್ತಿರೋದು ಗುಡಿಸಲು ರಹಿತ ನಗರ ವಿಜಯಪುರ ನಗರ ಆಗ್ತೈತೆ ಅನ್ನೋಂಥ ವಿಶ್ವಾಸ ನಮಗಿದೆ. ಅದಕ್ಕೆ ನೀವೆಲ್ಲರೂ ಇವತ್ತೇನು ನೀವು ಮತ್ತೆ ಚಾವಿ ಹಾಕ್ಕೊಂಡು ಬಾಡಿಗೆ ಕೊಡು ಲೆಕ್ಕ ಹಾಕ್ಕೊಂಡ್ರು ಏನಾರು ಗದ್ದಲ ಕಾಣಿಸ್ತಂದ್ರೆ ಮತ್ತೆ ಕ್ಯಾನ್ಸಲ್ ಮಾಡ್ತೀವಿ. ಅದಕ್ಕೆ ಇವತ್ತು ನೀವು ತಗೋರಿ, ನಿಮ್ಗೆ ಯಾವಾಗ ಬೇಕೋ ಮನೆ ಶಾಂತಿ ಮಾಡ್ಕೋರಿ. ನೀರಿನ ವ್ಯವಸ್ಥೆನ ನಮ್ಗೆ ಆಯುಕ್ತರು ಹೇಳ್ಯಾರ, ಈಗಾಗಲೇ ಒಂದು ಎರಡು ಬೋರ್ ಹೊಡಿತೀವಿ ಇಲ್ಲಿ, ಆರ್ ಒ ಪ್ಲ್ಯಾಂಟ್ ಕೊಡಿಸ್ತೀವಿ. ಡ್ರೈನೇಜದ್ದು ಆಗೈತಿ. ನಾಲ್ಕು ಕೋಟಿ ರೂಪಾಯಲ್ಲಿ ಅಲ್ಯೂಮಿನಿಯಂ ಕಂಪೌಂಡ್ನಿಂದ ಪೂರ್ತಿ ರೋಡ್ ಮಾಡ್ತಾಯಿದ್ದೀವಿ, ಡ್ರೈನೇಜು ಮತ್ತು ರೋಡು. ಅದು ಎಷ್ಟು ಇನ್ನೊಂದು ಎರಡು ತಿಂಗಳು ಹೋಗ್ತದೆ ಸರ್, ನೂರ ಇಪ್ಪತ್ತೈದು ಕೋಟಿದು. ಹ್ಞೂ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮೇನ್ ರೋಡ್ ಒಂದು ಮಾಡ್ಕೋತೀವಿ. ಮುಂದೆ ಇದು ಎಲ್ಲ ಕೆಲಸ ಆದ್ಮ್ಯಾಗ ಇದು ಇಂಟೀರಿಯರ್ನು ಸ ಇಂಟೀರಿಯರ್ ರೋಡ್ ಅಂತ ಈಗ ಮಾಡ್ತಾನೆ ನಾವು. ಬಂಡಿ ಯಾವ ಮಾಡ್ತೀರಿ ಬಂಡಿ ಇವೆಲ್ಲ ಒಳಗೇನು ಹಾಂ ಎಲ್ಲಿ ಈ ಯಾವುದು ಸ್ಟ ಮುಗಿದೈತ ಅಲ್ಲಿ ರೋಡ್ ಮಾಡಿಬಿಡ್ರಿ. ಈ ಮೇನ್ ರೋಡ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಟ್ರಕ್ ದೊಡ್ಡ ಆಡ್ತಾವೆ ಮತ್ತು ರೋಡ್ ಆದ ಹಾಳಾಗ್ತದೆ. ಫೈನಲ್ ಹದಿನಾಲ್ಕು ನೂರ ತೊಂಬತ್ಮೂರು ಮನೆ ಆದ್ಮ್ಯಾಗ ಈ ರೋಡ್ ಮಾಡಿರಿ. ಅದು ಏನಿದೆ ಮೇನ್ ರೋಡನ್ನು ನಮೋ ನಗರ ಅಂದ್ರೆ ನರೇಂದ್ರ ಮೋದಿ ನಗರ, ಯಾಕಂದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅವ್ರ ಸ್ಕೀಮ್ ಇರೋದ್ರಿಂದ ಇದಕ್ಕೆ ನಮೋ ನಗರ ಅಂತ ಹೆಸರಿಟ್ಟಿವಿ. ಈ ಸ್ಕೀಮ್ನಲ್ಲಿ ಸುಮಾರು ಎರಡೂವರೆ ಸಾವಿರ ಮನೆಗಳು ಇಲ್ಲಿ ಕೂಡ್ತಾವು. ಅದಕ್ಕೆ ಇದರ ಅನುಕೂಲತೆಯನ್ನು ತೊಗೊಂಡು ಇನ್ನೂ ಯಾರ್ಯಾರಿಗೆ ನಾವು ಸ್ಲಮ್ನಾಗ ಅದೀವಿ ಅವರು ನಾಳೆ ಹಿಡಿದು ರೊಕ್ಕ ತುಂಬಲಾಕ ಚಾಲೂ ಮಾಡಿರಿ. ನಾವು ಸ್ಲಮ್ ಬೋರ್ಡ್ನಾಗ ಹೋಗಿ ಯಾರ ಕೈಗೂ ರೊಕ್ಕ ಕೊಡಬೇಡ್ರಿ. ಅವ್ರ ಕೈ ಕೊಟ್ಟಿನ್ರಿ, ಇವ್ರ ಕೈ ಕೊಟ್ಟಿನಿ ಕತ್ ನೋಡಿ ಯಾರಿಗೂ ಕೊಡ್ಲಾಕ ಹೋಗ್ಬೇಡ್ರಿ ರೊಕ್ಕ. ನಮ್ಮ ಜೋಡ ಚಲೋ ಮಂದಿನ ಫೋಟೋ ತಗೊಂಡಿರ್ತಾರ, ಪಿಕ್ ಪಾಕೆಟ್ ಮಾಡ್ರು ಫೋಟೋ ತಗೊಂಡಿರ್ತಾರೆ. ಅವು ಇವ್ ಗುರ್ತಾಗೋದಿಲ್ಲ ನಮ್ಗೆ. ಒಂದು ಗೌಡ್ರ ಗೌಡ್ರ ಹಿಂಗೆ ತಕೋತೀನಿ ನಾನು ನಿಂದಿರ್ತೀವಿ ಹೊಲಕ್ಕೆ ಕಿಸ್ಕೊಂಡು ನಾವು. ಮುಂದೆ ಹೋಗಿ ನೋಡಿ ಗೌಡ್ರು ನಮ್ಮ ಭಾರಿ ದೋಸ್ತಿ ಎತ್ತಾರ ಸಂಗಮೇಶ, ಅವನು ರೊಕ್ಕ ಎತ್ತದ ಮ್ಯಾಗ ಅಲ್ಲಿ ಅವ್ನು ಬಿಡುತ್ತಾರ. ಮುಂದೆ ಆರು ತಿಂಗಳ ನಂತರ ನಿಮ್ಮ ದೊಡ್ಡ ಅಡ್ಡಾಡ್ತಿದ್ ನೋಡ್ರಿ ಗೌಡ್ರಮ್ಮ, ಸ್ವಲ್ಪ ಹಿಂದೆ ಜುಟ್ಲ ಬಿಟ್ಟಿದ್ದ, ಕರಿ ಚಸ್ಮಾ ಆಗ್ತಿದ್ ಏನೋ ನೋಡಮ್, ಯಾವ ಜುಟ್ಲ ಬಿಟ್ಟಿದ್ದು ಯಾವ ಕರಿ ಚಸ್ಮಾ ಅಂತ ಆ ಮಗನ ಬೆನ್ನತ್ತ. ಅದಕ್ಕೆ ನೀವು ಯಾರ ಕೈಗಿಲ್ಲ ಸ್ಲಮ್ ಬೋರ್ಡ್ನಾಗ ಸೀದಾ ಹೋಗಿ ಅಲ್ಲಿ ಅವ್ರದ್ದು ಅಕೌಂಟ್ ಇರ್ತದೆ, ಅಲ್ಲೇ ಚೆಕ್ ಕೊಡ್ರಿ. ಕಾರ್ಪೊರೇಷನ್ ಇದೇನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅದ ನಮ್ಮ ಕಾರ್ಪೊರೇಷನ್ದಾಗ ತುಂಬ್ರಿ. ಯಾರು ನಮ್ದು ಹಿಂದೆ ಅಡ್ಡಾಡೋರ್ಗೂ ಕೊಡಬೇಡ್ರಿ, ನಮ್ಮ ಮುಂದೆ ಅಡ್ಡಾಡೋರ್ಗೂ ಕೊಡಬೇಡ್ರಿ. ನಿಮ್ಮ ರೊಕ್ಕ ಸೀದಾ ಅದು ಒಯ್ದು ರೊಕ್ಕ ಕೊಡ್ರಿ. ನಮಗೆ ಬರೀ ಅದ್ರ ಪಾವತಿ ತಂದು ಒಂದು ಜೆರಾಕ್ಸ್ ಕೊಡ್ರಿ, ನಾವು ರೊಕ್ಕ ತುಂಬಿರಿ, ನಮ್ಗೆ ಅಲಾಟ್ಮೆಂಟ್ ಮಾಡಿ. ಅಷ್ಟಕ್ಕೆ ನಮ್ಮನ್ನು ಸೀಮಿತ ಮಾಡಿ ಇವತ್ತಿಷ್ಟೆಲ್ಲ ಜನ ನೀವು ಸೇರಿರಪ್ಪ ಅಂದ್ರೆ ಇದೇನು ನಾವೇನು ಬಸ್ ಬಿಟ್ಟಿಲ್ಲ, ಏನು ಊಟಕ್ಕೆ ಇಟ್ಟಿಲ್ಲ, ಇದು ಯಾ ನಿಜವಾದಂಥ ಪುಕ್ಷಟಿ ಕಾರ್ಯಕ್ರಮ ಅಂದ್ರೆ ಇವತ್ತು ದೇಶನಾಗ ಏನಾರು ಆಗ್ತಿದ್ರೆ ಅದು ಬಿಜಾಪುರದ ಕಾರ್ಯಕ್ರಮ. ಇಲ್ಲಿ ಯಾರಿಗಾರ ಬಸ್ನಾಗ ಕರ್ಕೊಂಡು ಬಂದೀವಿ ಅಂದ್ರೆ ಯಾರಿಗಾರ ಐದುನೂರು ಪಾಂಚ್ ರೂಪಾಯಿ ಕೊಟ್ಟು ಜೈಕಾರ ಏನು ಜೈಕಾರ ಇಲ್ಲ, ಯಾವ ಬಸ್ಸು ಮಾಡಿಲ್ಲ, ಏನು ಒಂದು ಕಪ್ ಚಾನು ಮಾಡಿಲ್ಲ. ಯಾಕಪ್ಪ ಅಂದ್ರೆ ಇದು ಒಳ್ಳೆಯ ಕಾರ್ಯಕ್ರಮ ಅಂತ ನೀವು ಸ್ವಯಂ ಪ್ರೇರಣೆ ಬಂದಿರಿ. ಮತ್ತೇನು ನಾಲ್ಕುನೂರು ಮನೆ ಕೊಡ್ತೀವಲ್ಲ, ಹದಿನಾಲ್ಕುನೂರ ತೊಂಬತ್ಮೂರು ಮಂದಿ ಅವಾಗ ಹಪ್ಪತ್ತು ಕೊಟ್ಟು ಇದು ಖುಲ್ಲಾ ಮಾಡ್ತೀವಿ. ಇದನ್ನು ಖುಲ್ಲಾ ಮಾಡಿದ್ವಿ ಅಂದ್ರೆ ಮತ್ತು ಡಿ ಸಿ ಅವ್ರ ಕಡೆಯಿಂದ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವರ ಕಡೆಯಿಂದ ಇನ್ನೂ ನಮ್ಮ ಜಿಲ್ಲೆ ನಮ್ಮ ನಗರಕ್ಕೆ ಏನು ಬೇಕಾಗ ಮನೆ ಬರೋದು ಅವು ಇಟ್ಟು ಅಲಾಟ್ಮೆಂಟ್ ಮಾಡ್ಕೋತೀವಿ. ಅದಕ್ಕೀಗ ಬರ್ಸನ್ ಕಟ್ಟಿ ಪಟ್ಟಿ ಅದು ತಲೆಗೆ ಇಟ್ಕೊಬೇಡ್ರಿ, ಅವ್ರು ಯಾವಾಗಾರ ಮಾಡಿಕೊಡಲಕ್ಕ. ನೀವು ಹೋಗಲ್ಲಿ ಒಲಿ ಮ್ಯಾಗರೆ ಮಾಡಿರಿ, ಹ್ಯಾಂಗೆ ತಳಕೂತಾರೆ ಅಡುಗೆ ಮಾಡಿರಿ. ನೀವೇ ಏನು ಏನು ದೊಡ್ಡ ಇದ್ರಾಗ ಏನು ಕಟ್ಟಿ ಮ್ಯಾಗ ಏನು ಮಾಡ್ತಿರೋದಿಲ್ಲ, ಎಲ್ಲ ಅಡುಗೆ ಮನ್ಯಾಗ ಎಲ್ಲಾರು ತಳಗೆ ಮಾಡ್ತೀರಿ. ಅವ್ರು ಯಾವಾಗ ಕೊಡ್ತಾರೆ ಅವಾಗ ಬರ್ಸನ್ ಕಟ್ಟಿ ನೋಡಕತ್ರತ್ತ, ಆ ಕಟ್ಟಿ ಬರುತ್ತಲ್ಲ ಮತ್ತು ನೀವು ತಳಕೂತು ಮಾಡಿರಿ. ನಾ ಅಂದರೂ ಏನು ಮಾಡಿ ಕೊಡೋದಿಲ್ಲ, ಯಾಕಂದ್ರೆ ಈಗಿದ್ದು ಹೇಳ್ತೀನಿ, ಇದು ಮನೆ ಕೊಡದೆ ರಗಡ ಆಗೈತಿ. ಆ ಕಾಂಟ್ರಾಕ್ಟರ್ ಎಲ್ಲದಾನ ಆ ದಿನ ಅಳ್ಕೋತೆ ಬರ್ತಾನೆ, ಮಾರಾಯ ನನ್ನ ಬಿಲ್ ಆಗಿಲ್ಲ. ಹತ್ತು ಕೋಟಿ ಕೊಡ್ಬೇಕಲ್ಲ ನೀವು, ಕೊಟ್ಟಾಗ ಅವರು ಹತ್ತು ಸಾವಿರ ಬರೋದು ಅವ್ರಿಗೆ. ಹಾಂ ರೀ, ಮೊದಲು ಹತ್ತು ಕೋಟಿ ಹಾಕು, ಅಲ್ಲಿಂದ ಬರ್ಸನ್ ಬರೋ, ಅಲ್ಲೇ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಲಗ್ನ ಆಗಿರ್ತದ. ಮತ್ತು ಮಕ್ಕಳು ಮೊಮ್ಮಕ್ಕಳು ಲಗ್ನ ಮಾಡೋ ನೀವು ಬರ್ಸನ್ ಕಟ್ಟಿ ಕಟ್ಟೆ ಕಟ್ತೀರಿ, ಏನು ಹಂಗೆ ಇರ್ತೀರಿ? ಲಗ್ನನೇ ಮಾಡಕ್ಕೆ ತಯಾರಾಗಿರ್ತಾನೆ. ಸುಣ್ಣ ಬಣ್ಣ ಬರ್ಸನ್ ಕಟ್ಟಿ ಬಾತ್ರೂಮ್ನಾಗ ಟೈಲ್ಸ್ ಗಿಲ್ಸ್ ಎಲ್ಲ ನೀವೇ ಹಚ್ಕೋರಿ, ನಾವೇನು ಹಚ್ಚೋದಿಲ್ಲ. ಟಿ ವಿ ಅವ್ರು ತಂದು ತೋರಿಸ್ಬೇಡ್ರಿ. ಅತ್ಯಂತ ಕಳಪೆ ಮಟ್ಟದ ಯತ್ನಾಳ್ ಕೊಟ್ಟಂಥ ಮನೆ ಎಂ ಬಿ ಪಾಟೀಲ್ ಉದ್ಘಾಟನೆ. ಅವ್ರು ಟಿ ವಿ ಅವ್ರು ಬರೀ ಇದೇ ಹೊಡಿತಾ ಇರ್ತಾರೆ. ಅವ್ರು ಬರೀ ತೂತ, ಈ ದೊಡ್ಡ ತೂತು ಬಿಟ್ಟಾರ, ಸಣ್ಣ ತೂತು ಬಿಟ್ಟಾರ. ನಾವೇನು ತೂತು ನೋಡಕ್ಕೆ ಹೋಗೋಣ? ಏನು ಎಟ್ಟ ಎಟ್ಟ ವ್ಯಾಸದ ಬಿಟ್ಟಾರ್ತಾರೆ. ಹಾಂ, ಈ ಅಂಗನವಾಡಿ ಪ್ರೈಮರಿ ಸ್ಕೂಲ್ ಒಂದು ಎರಡು ನಾವು ಉಸ್ತುವಾರಿ ಸಚಿವರು ನಮ್ಮ ಕಟಕದೊಂಡವ್ರು ಕೂಡಿ ಅವ್ರು ಹೇಳ್ಯಾರ, ನಮ್ಮ ಕಾರ್ಪೊರೇಷನ್ ಮಹಾತ್ಮ ಗಾಂಧಿ ಇದರಲ್ಲಿ ಏನದ ಸರ, ಸಮುದಾಯ ಭವನ ಮಾಡಿರಿ, ಅಂಗನವಾಡಿದಂತರೂ ಹೊಸವು ಮತ್ತು ಮಂಜೂರಾತಿ ಈಗ ನಮ್ಮ ವುಮೆನ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ ಇದಕ್ಕೆ ಬರ್ತದೆ, ಒಂದು ಅಂಗನವಾಡಿ ಮಾಡೋಣ ಸರ್. ಸ್ಕೂಲ್ ಅಂತೂ ಎರಡು ಸಾಕಟ್ಟು ಈಗ ಮುಚ್ಚಲಾಕತ್ತಾರ ಸ್ಕೂಲ್ಗಳು ರೀ, ಕನ್ನಡ ಶಾಲೆ. ಅದ್ರೊಳಗೊಂದು ಯಾವುದೋ ಮುಚ್ಚು ಅಂತ ತಂದು ಇಲ್ಲಿ ಹಾಕಿ ಈ ಮಕ್ಕಳನ್ನ ಹಾಕೋಣತ್ತ ಏನು ರೀ ಅಭಿಯೋಗ ಹೇಳ್ತೀನತ್ತ. ನೀವು ಉಸ್ತುವಾರಿ ಸಚಿವರು ಸರ್ ತಾವೇ ಹೇಳಿ ಹೇಳಿ ಸ್ಕೂಲ್ ಬಿಲ್ಡಿಂಗ್ ಬೇಕಾದ್ರೆ ನಾ ರೊಕ್ಕ ಕೊಡ್ತೇನೆ, ಒಂದು ನಾಲ್ಕು ರೂಮಿಂದ ಒಂದು ಸ್ಕೂಲ್ ಬಿಲ್ಡಿಂಗ್ ನಾ ಕಟ್ಸ್ಕೊಡ್ತೇನೆ ನಮ್ಮ ಎಮ್ ಎಲ್ ಎ ಫಂಡ್. ಸಮುದಾಯ ಭವನ ಎಲ್ಲ ಆಗಿಬಿಡ್ತಂದ್ರೆ ಎಂ ಬಿ ಪಾಟೀಲ್ ಸಾಹೇಬ್ ಹೇಳ್ದಂಗೆ ಒಂದು ಸುಸಜ್ಜಿತವಾದಂಥ ವಿಜಯ ಕರ್ನಾಟಕದಾಗನೇ ಮಾಡೆಲ್ ಎಲ್ಲೇ ನೋಡ್ಬೇಕಪ್ಪ ಅಂದ್ರೆ ಬರ್ರಿ ಬಿಜಾಪುರಕ್ಕೆ ಹೆಂಗೆ ಮಾಡಿ ನಾವು ಬಿಜಾಪುರ ಹೇಳ್ತಿರ್ತೀನಿ ಭಾಷಣದಾಗ, ಅದು ಮಾಡ್ತೀವಿ. ಎಲ್ಲರೂ ಭಾಳ ಸಂತೋಷ. ಮುನ್ನೂರು ಕುಟುಂಬಗಳು ಇವತ್ತು ನೀವು ಸಂತೋಷ ಪಟ್ಟಿರಿ, ಆನಂದ ಬಾಷ್ಪನ ಅನ್ಬೋದು, ಜೀವನದಾಗ ಒಂದು ಮನೆ ನಾವು ತೊಗೊಂಡಿಲ್ಲ ಅಂತ ಸಂತೋಷ ಇರ್ಬೋದು. ನಿಮಗೆ ಎಷ್ಟು ಸಂತೋಷ ಆಗೈತೆ ಅಷ್ಟು ನಮ್ಮ ಡಿ ಸಿ ಅವ್ರು ಹೇಳ್ದಂಗೆ ನಮಗೂ ಇಲ್ಲಿ ಮ್ಯಾಗ ಕೂತವ್ರಿಗೂ ಅಷ್ಟೇ ಸಂತೋಷ ಆಗಿರ್ತದೆ. ಯಾಕಂದ್ರೆ ನಿಮ್ಗೆ ಒಳ್ಳೇದಾದ್ರೆ ನಮ್ಗೆ ಒಳ್ಳೇದಾಗ್ತದೆ, ನೀವು ಒಳ್ಳೆ ನಮಗೆ ನಿಮ್ಗೆ ಒಳ್ಳೇದಾದಾಗ ನಮ್ಮ ಪುಕಟ್ ಓಟ್ ಹಾಕ್ತಿರೋದು ನಮ್ಗೆ ಗ್ಯಾರಂಟಿ ಅದ. ನಿಮ್ಗೆ ಚಲೋ ಆಗ್ಲಿಕ್ಕಂದ್ರೆ ರೊಕ್ಕ ತೊಗೊಂಡು ಓಟ್ ಹಾಕ್ತಿರುತ್ತೆ, ಅದು ಗ್ಯಾರಂಟಿ ಅದ. ಅದಕ್ಕೆ ಮುಂದಿನ ಸಲ ಇಲ್ಲಿ ಇದ್ದವ್ರು ಯಾರು ರೊಕ್ಕ ತೊಗೊಳಾರ್ದು ಓಟ್ ಹಾಕ್ಬಾರ್ದು ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಆತ್ರಿ ಸರ್.
ಧನ್ಯವಾದಗಳು.